ಹರಿ ಓಂ, ಜೈ ಶ್ರೀಕೃಷ್ಣ. ಎಲ್ಲರಿಗೂ ವೈನವಿ ಬಿಸಿ ಮಾಡುವ ನಮಸ್ಕಾರಗಳು. ಟೆಲಿವಿಷನ್ ಕಲ್ಚರಲ್ ಆ್ಯಂಡ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕವಿ ಕಾವ್ಯ ಕಥಾ ಸಂಗಮ ಎರಡುನೂರ ನಲವತ್ತು ಕೃತಿಗಳ ಮುದ್ರಣ ವಿಜಯೋತ್ಸವ ಕಾರ್ಯಕ್ರಮದ ಆಯೋಜಕರಾದ ಡಾಕ್ಟರ್ ಶ್ರುತಿ ಮಧು ಮಧುಸೂದನ್. ಹಾಗೆಯೇ ಒಳಗಡೆ ಬರ್ತಾ ಇದ್ದ ಹಾಗೇನೆ ಶಿಲಾಬಾಲಕಿಯರು, ಅದರ ಜೊತೆ ನನ್ನದೊಂದು ಭಾವಚಿತ್ರ. ತದನಂತರ ಸಭಾಂಗಣದ ಆ, ಒಳಗಡೆ ಬರ್ತಾ ಇದ್ದ ಹಾಗೇನೆ ಗ್ಲಾಸ್ ಕಿಟಕಿಗಳಿಂದ ಗ್ರೀನರಿಯನ್ನು ನೋಡಿದೆ ನಾನು. ತದನಂತರ ಮನೆಗಳನ್ನು ಸಹ ನೋಡಿದೆ ನಾನು. ಹಾಗೆಯೇ ಕಾರ್ಯಕ್ರಮದಲ್ಲಿ ನಾನು ಗೀತಾ ವಾಚನ ಮಾಡಿದೆ. ಅವರು ನನಗೆ ಆಗ ಕನ್ನಡ ಶಾಲನ್ನು ಮತ್ತು ನೆನಪಿನ ಕಾಣಿಕೆಯನ್ನು ನೀಡಿದ್ರು. ಇದು A C room, A C ಹಾಲ್ನಲ್ಲಿ ನಡೆದಂತಹ ಕಾರ್ಯಕ್ರಮ ಆಗಿತ್ತು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಇವರು ಶ್ರೀಯುತ ಕೆ ಎಸ್ ರಾಜೇಗೌಡರು, ರೈತರು, ಸಾವಯವ ಕೃಷಿ ತಜ್ಞರು, ಸಮಾಜ ಸೇವಕರು, ಮಂಡ್ಯ ಜಿಲ್ಲೆ. ತದ ಅವರ ಜೊತೆ ಒಂದು ಭಾವಚಿತ್ರದ ನಂತರ ಭೋಜನ.